ಏನೇ ಸಿಂಚನ, ಹಸು ಕರು ಹಾಕೈತೆ, ಚೆನ್ನಾಗೈತೆ. ಯಾಕೆ ಸಿಂಚನ ಹಿಂಗ್ ಕುಂತಿದ್ಯಾ?
ಉಷಾ, ಹುಣ್ಸೆ ಬೀಜನ ಸುಮ್ಮನೆ ಹಂಗೆಲ್ಲಾರ ಎಸ್ತ್ರೆ ಮೊಳಕೆ ಬರ್ತವೆ. ನಾವು ಮಾವಿನ ತಿಂದು ಕೆಲವು ಸರಿ ವಾಟೆನ ತಿಪ್ಪೆ ತಿಪ್ಪೆಗೆ ಹಾಕಿರ್ತೀವಿ, ಅಲ್ಲಿ ಮೊಳಕೆ ಬಂದಿರುತ್ತೆ. ಅವತ್ತು ಧನು ಅಕ್ಕ ಪವಿತ್ರಕ್ಕ ಹೇಳ್ತಾರೆ, ಕಕ್ಕೆ ಬೀಜ ಹುಟ್ಟೋದೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪರಿಸ್ಥಿತಿ ಒದಗಿ ಬರಬೇಕು ಅಂತ ಬೇರೆ ಹೇಳ್ತಾರೆ. ನೋಡಲ್ಲಿ ಅಶ್ವಗಂಧ ಬೀಜ ಹಾಕಿದ್ದೀನಿ ನೋಡು, ಎಷ್ಟು ಚೆನ್ನಾಗಿ ಹುಟ್ಟವೆ ಅಂತ.
ಅವ್ರು ಹೇಳಿದ್ದು ಸರಿ ಕಣೆ ಸಿಂಚನ, ಬರೀ ಮಣ್ಗಾಕ್ರೆ ಹುಟ್ಟಲ್ಲ.
ಉಷಾ, ಇದು ಬರೀ ಮಣ್ಣಲ್ಲ ಉಷಾ, ಗೊಬ್ಬರನೂ ಮಿಕ್ಸ್ ಮಾಡಿದ್ದೀನಿ. ಗೊಬ್ಬರ ಮಿಕ್ಸ್ ಮಾಡಿದ್ದೀನ, ಪ್ಯಾಕೆಟಿಗೆ ಹಾಕ್ತೀನಿ, ಕಕ್ಕೆ ಬೀಜ ಹಾಕ್ತೀನಿ, ಬೆಳಗ್ಗೆ ಬೆಳಗ್ಗೆ ಸಾಯಂಕಾಲ ನೀರು ಹಾಕ್ತೀನಿ. ನಾಲ್ಕು ದಿನದಲ್ಲಿ ಹುಟ್ಟೇ ಹುಟ್ಟುತ್ತೆ.
ನೀನು ಈ ರೀತಿ ವಿಧಾನದಲ್ಲಿ ಹಾಕು, ನಾನು ಬೇರೆ ರೀತಿ ವಿಧಾನದಲ್ಲಿ ಹಾಕ್ತೀನಿ. ಯಾರ್ದು ಫಸ್ಟ್ ಹುಟ್ಟುತ್ತೆ ಅಂತ ನೋಡೋಣ.
ನಾಲ್ಕು ಪ್ಯಾಕೆಟಿಗೆ ಬೀಜ ಹಾಕಿದ್ದೀನಿ, ಒಂದ್ರಾಗಾರ ಮೊಳಕೆ ಬೇಡವಾ? ಉಷಾ ಬೇರೆ ಬೇರೆ ಥರ ವಿಧಾನದಲ್ಲಿ ಹುಟ್ಟಿಸ್ತೀನಿ ಅಂತ ಹೋಗೋಳೆ. ಏನಪ್ಪ ಮಾಡೋದು ಇವಾಗ? ನೋಡು, ನಾಲ್ಕನೇ ಪ್ಯಾಕೆಟಲ್ಲಿರೋದು ಬೀಜ ನೆನ್ಕಂಡೇ ಇಲ್ಲ. ಈ ಕಾಯಲ್ಲಿರೋ ಬೀಜ ಬೀಜ ಹೆಂಗೈತೋ ಈ ಬೀಜನೂ ಹಂಗೆ ಐತೆ. ಇಸ್ಕಿರು ಇಸಿಕಂತಾನೇ ಇಲ್ಲ ಅದು.
ಸಿಂಚನ ನೋಡಿಲ್ಲಿ, ನೀನು ನಾಲ್ಕು ದಿವಸದಲ್ಲಿ ಕಕ್ಕೆ ಬೀಜ ಮೊಳಕೆ ಬರುತ್ತೆ ಅಂತ ಹೇಳಿದೆ ತಾನೇ? ನಾ ನೀನು ಮಾಡಿರೋ ವಿಧಾನದಲ್ಲಿ ಮೊಳಕೆ ಬಂದಿಲ್ಲ, ನಾನು ಮಾಡಿರೋ ವಿಧಾನದಲ್ಲಿ ಮೊಳಕೆ ಬಂದೈತಿ.
ಉಷಾ, ಹೆಂಗ್ ಮೊಳಕೆ ಬಂದೈತೆ ನೋಡೆ, ಹೆಂಗೆ ಮಾಡ್ದೆ ಇದನ್ನ? ಬೀಜ ಹುಟ್ಟಬೇಕು ಅಂದರೆ ಪರಿಸ್ಥಿತಿ ಒದಗಿ ಬರಬೇಕು ಅಂತ ಹೇಳ್ದೆ ಉಷಾ ನೀನು. ಇದು ನೋಡಿದ್ರೆ ಮೊಳಕೆ ಬಂದೈತೆ, ಹೆಂಗೆ ಗೊತ್ತಾಯ್ತು ನಿಂಗೆ ಇದೆಲ್ಲ?
ಕಕ್ಕೆಕಾಯಿನ ಏನು ತಿಂತವೆ?
ನರಿ ತಿಂತ ಉಷಾ.
ಬೀಜ ತಿನ್ಬೇಕಾದ್ರೆ ಅಥವಾ ಜೀರ್ಣಕ್ರಿಯೆ ನಡಿಬೇಕಾದ್ರೂ ಸ್ವಲ್ಪ ಬೀಜ ಇಸ್ಕಿರುತ್ತಾನೆ. ನಾನು ಉಗುರು ಕಟ್ ಮಾಡೋದ್ರಲ್ಲಿ ಸ್ವಲ್ಪ ತುದಿ ಕಟ್ ಮಾಡಿ ಹಾಕಿದ್ದು. ಇದು ಉಗುರು ಕಟ್ ಮಾಡೋದ್ರಲ್ಲಿ ಕಟ್ ಮಾಡಿರೋದು, ಇದನ್ನ ಕಟ್ ಮಾಡಿಲ್ಲ.
ಇಷ್ಟು ಇಸ್ಕಾಕ್ಬಿಟ್ರೆ ಹುಟ್ಬಿಡುತ್ತಾ? ಅವತ್ತೇ ಹೇಳೋದಲ್ವ ಉಷಾ ನನಗೆ ನೀನು?
ನರಿ ತಿಂದಿದ ತಕ್ಷಣ ಪಿಚ್ಕೆ ಹಾಕಲ್ಲ ತಾನೇ, ಅದ್ರ ಹೊಟ್ಟೆ ಒಳಗಡೆ ತೇವಾಂಶ ಇರೋದ್ರಿಂದ ಆ ಬೀಜ ನೆನ್ಕೊಂಡಿರುತ್ತೆ. ನಾನು ಆ ಬೀಜನ ಒದ್ದೆ ಬಟ್ಟೆಯಲ್ಲಿ ಸುತ್ತಿಕ್ಕಿದ್ದೆ.
ನಾನು ಬೆಳಗ್ಗೆ ಸಾಯಂಕಾಲ ನೀರು ನೀರು ಹಾಕಿದ್ನಲ್ಲ, ಹಂಗಾರೆ ಬೀಜ ನೆನೆಬೇಕಿತ್ತಲ್ವಾ?
ಅಲ್ಲ ಸಿಂಚನ, ನಿಂಗೆ ಒಂದು ಉದಾಹರಣೆ ಕೊಡ್ತೀನಿ ನೋಡು. ಹೊಸ ಸಗಣಿ ಇಕ್ಕಿದ ತಕ್ಷಣನೇ ಮುಟ್ಟಿದ್ರೆ ಹೆಂಗಿರುತ್ತೆ?
ಬಿಸಿಯಾಗಿರುತ್ತೆ.
ಥರ ನರಿ ಪಿಚ್ಕೆ ಇಟ್ಟಾಗ್ಲೂ ಬಿಸಿಯಾಗಿರುತ್ತೆ. ಬಿಸಿ ಇರಲಿ ಅಂತನ ಒದ್ದೆ ಬಟ್ಟೆನ ಪ್ಲಾಸ್ಟಿಕ್ ಕವರಿಗೆ ಹಾಕಿ ಗಾಳಿ ತುಂಬಿ ಗಾಳಿ ಈಚೆ ಹೋಗ್ದಂಗೆ ಕಟ್ಟಿ ನಾಲ್ಕು ದಿನ ಸುಟ್ ಇಟ್ಟಿದ್ದೆ.
ಇವಾಗ ಅರ್ಥ ಆಯ್ತು ಉಷಾ ನೀನು ಹೇಳಿದ್ದು. ಈ ಮರ ಇಷ್ಟೊಂದು ಕಾಯಿ ಮಾಡಿ ಆ ಬೀಜಕ್ಕೆ ಪರಿಸ್ಥಿತಿ ಒದಗಿ ಬಂದು ಅದು ಮೊಳಕೆ ಆಗಿ ಸಸಿಯಾಗಿ ಬೆಳಿಬೇಕಾದ್ರೆ ನಾವು ಅದನ್ನು ಹಾಳು ಮಾಡೋಕ್ಕೂ ಮುಂಚೆ ಒಂದು ನಿಮಿಷನಾದರೂ ಯೋಚನೆ ಮಾಡಬೇಕಲ್ವ ಉಷಾ?